आज हम पलकेर वात पलकेम केते हुए जो मलक छी सलगी, श्रीनिवास सलगी, श्रीनिवास सलगी कतो काय मार विनोद पाटील, विनोद पाटील को सोनेरो दुकान, सोनेरो दुकान कतो विनोद पाटील। असो महान एक व्यक्ति छ। त अब हम काय मार घणे आचरी प्रचार कररे छा, फिर भी काय मार विनोद पाटील काय मार का वाते कतो पूछूचू। सर, ಏನಾದ್ರು ತಾವು ಹೇಳ್ಬೋದಾ ಸರ್ ಸಮಾಜಕ್ಕೆ ಅಥವಾ ಎಲೆಕ್ಷನ್ಗೋಸ್ಕರ BJP party ಏನು ಹೇಳ್ಬೋದು ಸರ್?
Sir, BJP party, ನಾವು BJPನೇ ಮಾಡ್ತಿದ್ದೆವು, BJPದವ್ರು ಇದ್ದೆವು. ಮೇಲಾಗಿ ಏನಂದ್ರೆ ಮೋದಿಜಿಯವ್ರಿಗೆ ನೋಡಿ ಮತ್ತು ನಮ್ಮಲ್ಲಿ ಉಮೇಶ್ ಜಾಧವ್ ಮಾಡಿದಂಥ ಕೆಲಸಗಳಿಗೆ ನೋಡ್ತಿದ್ವಿ. ಯಾರಿಗೆ ಜಗಳ ಹಚ್ಚೋದು, ಯಾರಿಗೆ ನಿಂದನೆ ಮಾಡೋದಂತ ಯಾವ ಕೆಲಸ ಮಾಡಿಲ್ಲ. ಅವ್ರು ಮುಕ್ತ ಸ್ವಭಾವದ ಒಳ್ಳೆ ವ್ಯಕ್ತಿ ಅದ. ನಾವು MP ಅವರಿಗೆ ಹಗಲು ರಾತ್ರಿ ಓಡಾಡಿ ಕೆಲಸ ಮಾಡ್ತೇವೆ MP ಅವರಿಗೆ.
ಸರ್, ನಿಮ್ಮ ಐಡಿಯಾ ಪ್ರಕಾರ ಸರ್, ಎಷ್ಟು ಮತಗಳ ಅಂತರದಿಂದ ವಿಜಯಶಾಲಿ ಆಗ್ಬೋದು ಅವರು?
ಸರ್, 1-1.5 ಲಕ್ಷ ಮತಗಳ ಅಂತರದಿಂದ MP ಅವರು ಗೆದ್ದಿದ್ದಾರೆ.
ಎಷ್ಟು? 1.5 ಲಕ್ಷ?
1.5 ಲಕ್ಷ ಮತಗಳ ಅಂತರದಿಂದ ಗೆಲುವು ಆಗ್ತದೆ.
ಹಾಂ, ಹಾಂ, ಹಾಂ. ಸರ್, ಕಾಂಗ್ರೆಸ್ ಏನು ದೋಷ ಇದೆ ಅಂತೇಳಿ ಓಟ್ ಹಾಕ್ತಾರೆ ಜನರು? ಏನು ದೋಷ ಇದೆ?
ಸರ್, ಕಾಂಗ್ರೆಸ್ ದೋಷ ಅಂದ್ರೆ ಎಲ್ಲಿ ಮನೆ ಮನೆಯಾಗ ಜಗಳ ಹಚ್ಚುತ್ತಾರ, ಇಲ್ಲಿ ಸಲ್ಲದ ಘೋಷಣೆಗಳು ಮಾಡ್ತಾರ, ಅವು ಯಾವ ಕಾರ್ಯರೂಪಕ್ಕೆ ಬರಲ್ಲ. ಅದೇ ಅವರಿಗೆ ಸೋಲು.
ಹಾಂ, ಹಾಂ, ಹಾಂ. ಈಗ ಮತ್ತೆ ಅವ್ರು ಏನೋ ಏನು ಫ್ರೀ, ಫ್ರೀ, ಫ್ರೀ ಕೊಟ್ಟಿದ್ದಾರೆ ಸರ್, ಅದು ಏನೋ ಈಗ
ಯಾರಿಗೆ ಫ್ರೀ ಕೊಟ್ಟಿಲ್ಲ. ಫ್ರೀ ಕೊಟ್ಟು ಗಂಡ ಹೆಂಡತಿ ಜಗಳ ಹಚ್ಚಾರ.
ಫ್ರೀ ಕೊಟ್ಟು ಗಂಡ ಹೆಂಡತಿ ಜಗಳ.
ಗಂಡ ಹೆಂಡತಿ ಜಗಳ ಹಚ್ಚಾರ.
ಹಾಂ, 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 ಹಾಂ.
ಫ್ರೀ ಕೊಟ್ರೆ ಫ್ರೀ ಮಾಡೋದು, ಬಸ್ ಫ್ರೀ ಯಾರು ಕೇಳಿರು?
ಅದೇ.
ಅದ್ರಿಂದ ಯಾರಿಗೆ ಅನುಕೂಲ ಅದ?
ಸರ್ಕಾರ ಖಜಾನೆ ತುಂಬಿದೆಯಾ ಸರ್?
ಸರ್ಕಾರ ಖಜಾನೆ ಯಾಕಂದ್ರೆ ಲೂಟಿ ಮಾಡ್ಬೇಕಂತ.
ಹಾಂ, ಹೆಂಗೆ ಒಟ್ಟಿನಲ್ಲಿ ಸರ್, ನಮ್ಮ ಸೆಂಟ್ರಲ್ಲಿ ಮೋದಿ ಸರ್ಕಾರ ಬರುತ್ತೆ, ಮತ್ತು ಡಾಕ್ಟರ್ ಉಮೇಶ್ ಜಾದವ್ ತಾವು ವಿನ್ ಆದಮೇಲೆ ಮಂತ್ರಿ ಮಾಡ್ತೀರಾ, ಕೇಂದ್ರ ಮಂತ್ರಿ?
ಸಂಸದರು ಆಗ್ತಾರ, ಸೆಂಟ್ರಲ್ದಾಗ ಮೋದಿಯವರೇ ಪ್ರೈಮ್ ಮಿನಿಸ್ಟರ್, ಅದ್ರ ಬಗ್ಗೆ ಯಾವುದು
ಏನು ಇದು ಇದಿಲ್ಲ. ಆ ಹೊಸ ಜೈ ಹೊಡ್ರಿ ಸರ್. नरेंद्र मोदी की, नरेंद्र मोदी की, डॉक्टर उमेश जाधव की, भारतीय जनता पक्षಕ್ಕೆ, भारतीय जनता पक्षಕ್ಕೆ। धन्यवाद, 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 धन्यवाद।